ಇತ್ತೀಚೆಗೆ ಬೆಂಗಳೂರಿನಲ್ಲಿನ ನಡೆದ ರಾಜ್ಯಮಟ್ಟದ 41ನೇ ಸಬ್ ಜೂನಿಯರ್, ಜೂನಿಯರ್, ಸೀನಿಯರ್ ಮತ್ತು 10ನೇ ಕೆಡಿಟ್ ಟೇಕ್ವಾಂಡೋ ಸ್ಪರ್ಧೆಯಲ್ಲಿ ಸತತ 3ನೇ ಬಾರಿ ಸ್ವರ್ಣ ಪದಕ ಪಡೆದು ಸುಲಧಾಳ ಗ್ರಾಮಕ್ಕೆ ಕೀರ್ತಿಯನ್ನು ತಂದ ಕಾದೀರ ಉಮೇರ ಅತ್ತಾವುಲ್ಲಾ ದೇಸಾಯಿ ಈತನನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸುಲಧಾಳ ಗ್ರಾಮದಲ್ಲಿ ಹಿರಿಯರಾದ ಮಾರುತಿಗೋಡಲಕುಂದರಗಿ, ಬಸಪ್ಪ ಕೆಸರೂರ, ನಟರಾಜ ಸತ್ತೆನ್ನವರ, ದಸ್ತಗೀರ ಮಕಾಂದರ ಹುದಲಿ, ಅತ್ತಾವುಲ್ಲಾ ದೇಸಾಯಿ, ಪ್ರಕಾಶ ಪಾನ್ಶಾಗೋಳ, ಸರ್ವ ಸುಲಧಾಳ ಗ್ರಾಮಸ್ಥರು ಸತ್ಕರಿಸಿ ಶುಭ ಹಾರೈಸಿದರು. ಕುಂದರ ನಾಡಿನಲ್ಲಿ ಹೆಮ್ಮೆ ತರುವ ವಿಷಯ ಆಗಿರುವುದರಿಂದ ಆ ಮಗುವಿಗೆ ಹಾರೈಸಿ ಎನ್ನುತ್ತಾ ಪ್ರೀತಂ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರು ಈ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ. ನೀವು ಬೆಳೆಯಿರಿ, ನಮ್ಮನ್ನು ಬೆಳೆಸಿರಿ.